ಹೆಣ್ಣು, ಹೆಣ್ಣಿನ ಬಗ್ಗೆ ಮಾತಾಡ್ತಿದ್ದೀರಲ್ಲ, ಆ ಪದದ ಅರ್ಥ ನಿಮಗ್ ಗೊತ್ತಾ? ಕರುಳನ್ನೇ ಕರಗಿಸಿ ಪ್ರೀತಿ ವಾತ್ಸಲ್ಯ ಮಮಕಾರದಿಂದ ಗರ್ಭದಲ್ಲಿಟ್ಕೊಂಡು ರಕ್ತ ಮಾಂಸಗಳಿಂದ ರೂಪ ಕೊಟ್ಟು ನಿನ್ನನ್ನ ಹೆತ್ತವಳು ಹೆಣ್ಣು. ಮಗು ಉಂಡ್ರೆ ತಾಯಿ ಹೊಟ್ಟೆ ತುಂಬುತ್ತೆ, ಮಗು ಬೆಳೆದ್ರೆ ತಾಯಿ ಆತ್ಮ ಹಿಗ್ಗುತ್ತೆ, ಮಗು ಅತ್ರೆ ತಾಯಿಗೆ ಸಾವು ಬಂದಷ್ಟೇ ನೋವಾಗುತ್ತೆ. ಹೀಗೆ ಬೆಳೆಸಿ ಜನ್ಮ ಕೊಟ್ಟವಳು ಹೆಣ್ಣು. ನಿಮ್ಮ ಪ್ರಾಯಕ್ ಮೈವೊಡ್ಡಿ ಕಾಮದ ಕೈಗೊಂಬೆಯಾಗಿ ನಿಮಗೆ ಸ್ವರ್ಗ ಸುಖ ನೀಡೋಳು ಹೆಣ್ಣು. ತಾಯಿಯಾಗಿ, ತಂಗಿಯಾಗಿ, ಮುದ್ದಿನ ಮಗಳಾಗಿ, ಭೋಗದ ಹೆಂಡತಿಯಾಗಿ ಒಬ್ಬ ಗಂಡಸಿನ ಸುತ್ತ ಸುಳಿದಾಡೋಳು ಹೆಣ್ಣು.
ನನಗೆ ಬುದ್ಧಿ ಹೇಳ್ತಾ ಇದೀಯಾ? ಹದ್ದು ಮೀರಿ ಮಾತಾಡ್ತಾ ಇದೀಯಾ? ಎಚ್ಚರಿಕೆ.
ಈ ಎಚ್ಚರಿಕೆ ಮೊದಲೇ ವಹಿಸಿದ್ರೆ ಚೆನ್ನಾಗಿರ್ತಿತ್ತು. ನಂಬಿದ ಹೆಂಡತಿಗೆ ದ್ರೋಹ ಬಗೆದು ಅನುಮಾನದ ಅಂಕುಶದಿಂದ ಚುಚ್ಚುತ್ತಾ ಇರೋ ನಿಮ್ಮಂಥ ಗಂಡಸರಿಂದ ನನ್ನಂಥ ಎಷ್ಟು ಜನ ಅಬಲೆಯರು ದುಃಖಿಸ್ತಾ ಇದ್ದರು. ಅವರೆಲ್ಲ ಹದ್ದು ಮೀರಿ ಮಾತಾಡಿದ್ರೆ ಇಂಥ ಅನಾಹುತಗಳು ತಪ್ಪುತ್ತಿದ್ವು.
Download ShareChat.